ಕೆಎಫ್ ಡಾಲಾಯ್ತ್ ಅವರ ಸಾರಥ್ಯದಲ್ಲಿ the Friday Times news. ಹುದ್ದೆಗಳನ್ನು ಭರ್ತಿ ಮಾಡುವಂತೆ ಆಗ್ರಹಿಸಿ ಬೆಂಗಳೂರಿನಲ್ಲಿ ಆಗಸ್ಟ್ ಎಂಟರಂದು ಅನಿರ್ದಿಷ್ಟ ಹೋರಾಟ: ಮಹಾಂತೇಶ್ ಪಾಟೀಲ್. ಆರೋಗ್ಯ ನಿರೀಕ್ಷಣಾಧಿಕಾರಿಗಳನ್ನು ನೇಮಕ ಮಾಡುವಲ್ಲಿ ಸರ್ಕಾರ ವಿಫಲವಾಗಿರುವುದನ್ನು ಖಂಡಿಸಿ ಇದೇ ಆಗಸ್ಟ್ ಎಂಟರಂದು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಅನಿರ್ದಿಷ್ಟ ಹೋರಾಟ ಮಾಡಲಾಗುವುದು ಎಂದು ಕರ್ನಾಟಕ ರಾಜ್ಯ ಆರೋಗ್ಯ ನಿರೀಕ್ಷಣಾಧಿಕಾರಿಗಳ ಉದ್ಯೋಗ ಆಕಾಂಕ್ಷಿಗಳ ಸಂಘದ ಜಿಲ್ಲಾಧ್ಯಕ್ಷ ಹನುಮಂತ ಪಾಟೀಲ್ ಹೇಳಿದರು. ನಗರದ ಪತ್ರಿಕಾ ಭವನದಲ್ಲಿ ಶನಿವಾರ ಕರೆದ ಸುದ್ದಿಗೋಷ್ಠಿಯಲ್ಲಿ ಅವರು ಮಾತನಾಡಿ, ರಾಜ್ಯದಲ್ಲಿ ಆರೋಗ್ಯ ನಿರೀಕ್ಷಣಾಧಿಕಾರಿಗಳ ಎರಡ್ ಸಾವಿರದ ಎಂಟುನೂರ ನಲವತ್ತೊಂಬತ್ತು ಹುದ್ದೆಗಳು ಖಾಲಿ ಇದ್ದು, ಅವುಗಳನ್ನು ಭರ್ತಿ ಮಾಡದೇ ಇರುವುದರಿಂದ ಇದನ್ನೇ ನಂಬಿ ಶಿಕ್ಷಣ ಪಡೆದು ಅರ್ಹತೆ ಹೊಂದಿರುವ ಸಾವಿರಾರು ವಿದ್ಯಾರ್ಥಿಗಳ ವಯಸ್ಸು ಮೀರುತ್ತಾ ಬಂದಿದೆ. ಇದರಿಂದ ಸಾಕಷ್ಟು ಕುಟುಂಬಗಳು ಆರ್ಥಿಕವಾಗಿ ತೊಂದರೆ ಅನುಭವಿಸುವಂತಾಗಿದೆ. ರಾಜ್ಯದಲ್ಲಿ ಅರವತ್ತೆಂಟು ಸಾವಿರ ಜನರು ಅರ್ಹತೆ ಹೊಂದಿದ್ದರೂ ಆರ್ಥಿಕ ಇಲಾಖೆ ಈವರೆಗೂ ಅನುಮೋದನೆ ನೀಡುತ್ತಿಲ್ಲ. ಹುದ್ದೆಗಳು ಭರ್ತಿ ಆಗದೇ ಇರುವುದರಿಂದ ರಾಜ್ಯದಲ್ಲಿ ಡೆಂಗಿ, ಮಲೇರಿಯಾ ಅಂತಹ ಸಾಂಕ್ರಾಮಿಕ ರೋಗಗಳು ಹರಡುವುದಕ್ಕೆ ಇದು ಕಾರಣವಾಗಿದೆ. ಕೊರೋನಾ ಸಂದರ್ಭದಲ್ಲಿ ಮಾಸ್ಕ್ ಖರೀದಿಸಲು ಸಾವಿರಾರು ರೂಪಾಯಿಗಳನ್ನು ಖರ್ಚು ಮಾಡಿದ್ದಾರೆ. ಆದರೆ ಸರ್ಕಾರ ಸುಮಾರು ನೂರು ಕೋಟಿ ಮೀಸಲಿಟ್ಟು ಖಾಲಿ ಇರುವ ಹುದ್ದೆಗಳನ್ನು ಭರ್ತಿ ಮಾಡಿದರೆ ಸಾವಿರಾರು ಕುಟುಂಬಗಳಿಗೆ ಜೀವ ತುಂಬಿದಂತಾಗುತ್ತದೆ. ಈ ಬಗ್ಗೆ ಸಾಕಷ್ಟು ಮನವಿ ಮಾಡಿದರೂ ಯಾವುದೇ ಪ್ರಯೋಜನವಾಗಿಲ್ಲ. ಆದ್ದರಿಂದ ಈಗಲಾದರೂ ಸರ್ಕಾರ ಗಂಭೀರ ಚಿಂತನೆ ಮಾಡಿ ನಮಗೆ ನ್ಯಾಯ ದೊರಕಿಸಿಕೊಡಬೇಕು. ಇಲ್ಲದಿದ್ದರೆ ನ್ಯಾಯ ಸಿಗುವವರೆಗೂ ಹೋರಾಟ ಮಾಡಲಾಗುವುದು. ಆಗಸ್ಟ್ ಎಂಟರಂದು ಬೆಂಗಳೂರಿನಲ್ಲಿ ನಡೆಯುವ ಅನಿರ್ದಿಷ್ಟ ಹೋರಾಟಕ್ಕೆ ಜಿಲ್ಲೆಯಿಂದ ಕೂಡ ಸುಮಾರು ಎರಡು ನೂರಕ್ಕೂ ಹೆಚ್ಚು ಜನರು ಪಾಲ್ಗೊಳ್ಳಲಿದ್ದೇವೆ ಎಂದರು. ಈ ಪತ್ರಿಕಾಗೋಷ್ಠಿಯಲ್ಲಿ ಮಲ್ಲಪ್ಪ ಅರ್ವಿ, ಲಿಂಗನಗೌಡ ಪಾಟೀಲ್, ರಂಜಾನ್ ಮುಜಾವರ್, ಬಸವರಾಜ ತೇಜಪ್ಪನವರ್, ತೌಫಿಕ್ ಅಬ್ಬಾಸ್ ಕೋರ್ಲಹಳ್ಳಿ, ಚಂದ್ರಶೇಖರ್ ಕುರ್ತಕೋಟಿ, ಶರಣಬಸಪ್ಪ ಅಂಗಡಿ, ಸಚಿನ್ ರೆಡ್ಡಿ ಹಂಚಿನಾಳ್ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು.
ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಸಂಬಂಧಿಸಿದ ಹಾಗೆ ಈ ಹಿಂದೆ ಸುಮಾರು ನಾವು ಎರಡು ಮೂರು ಸಲ ಪತ್ರಿಕಾಗೋಷ್ಠಿಯನ್ನು ಮಾಡಿದ್ವಿ. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತು ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ಸುಮಾರು ಎರಡು ಸಾವಿರದ ಎರಡು ಸಾವಿರದ ಎಂಟುನೂರ ನಲವತ್ತೊಂಬತ್ತು ಹುದ್ದೆಗಳು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಲ್ಲೊಳಗೆ ಸುಮಾರು ಎಂಟು ಒಂಬತ್ತು ವರ್ಷಗಳಿಂದ ನೇಮಕಾತಿ ಆಗ್ತಾ ಇಲ್ಲ. ಇವತ್ತು ಪ್ರಸ್ತುತ ದಿನಮಾನದೊಳಗೆ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಲ್ಲಿರುವ ಆರೋಗ್ಯ ನಿರೀಕ್ಷಣಾಧಿಕಾರಿ ಹುದ್ದೆಗಳನ್ನು ನೇಮಕಾತಿ ಮಾಡ್ಕೊಳ್ತಾ ಇಲ್ಲ. ಈ ಒಂದು ಸಾಂಕ್ರಾಮಿಕ ಮತ್ತು ಅಸಾಂಕ್ರಾಮಿಕ ಬರುವಂಥ ಹಿನ್ನೆಲೆಯಲ್ಲಿ ಈ ಒಂದು ರೋಗವನ್ನು ತಡೆಗಟ್ಟುವಂಥ ಹಿನ್ನೆಲೆಯಲ್ಲಿ ಆರೋಗ್ಯ ನಿರೀಕ್ಷಣಾಧಿಕಾರಿಗಳ ಪಾತ್ರ ಅತಿ ಪ್ರಮುಖವಾಗಿರ್ತದೆ. ಈ ಒಂದು ಆರೋಗ್ಯ ನಿರೀಕ್ಷಣಾಧಿಕಾರಿ ಹುದ್ದೆಗಳನ್ನು ನೇಮಕಾತಿ ಮಾಡಿಕೊಳ್ಳುವಲ್ಲಿ ನಮ್ಮ ಸರ್ಕಾರ ವಿಳಂಬ ಧೋರಣೆಯನ್ನು ಮಾಡುತ್ತಿದ್ದು, ಈ ಹಿನ್ನೆ ಈ ಹಿನ್ನೆಲೆಯಲ್ಲಿ ನಾವು ಇದೇ ದಿನಾಂಕ ಎಂಟು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ ಬೆಂಗಳೂರು ಫ್ರೀಡಮ್ ಪಾರ್ಕ್ನಲ್ಲಿ. ಆ ನಿಟ್ಟಿನೊಳಗಡೆ ನಾವು ಒಂದು ಕರೆಯನ್ನು ಕೊಟ್ಟಿದ್ದೀವಿ ಸರ್. ಏನು ನಮ್ಮ
ಆರೋಗ್ಯ ವ್ಯವಸ್ಥೆ ಎಷ್ಟು ಹುದ್ದೆ ಖಾಲಿ ಅದಾವ ಸರ್?
ಎರಡು ಸಾವಿರದ ಎಂಟುನೂರ ನಲ್ವತ್ತೊಂಬತ್ತು ಸರ್.
ರಾಜ್ಯಾದ್ಯಂತ ಸರ್.
ಟೋಟ್ಲಿ ಎಂಟು ವರ್ಷದಿಂದ ಖಾಲಿ ಸರ್ ಇದು.
ಗದಗದಿಂದ ಸುಮಾರು ಒಂದು ಎರಡುನೂರಕ್ಕೂ ಹೆಚ್ಚು ಜನ ಹೋಗ್ತಾ ಇದ್ದೀವಿ ಸರ್ ನಾವು ಪ್ರತಿಭಟನೆಗೆ.
ಯಾವಾಗ?
ಎಂಟನೇ ತಾರೀಕಿಗೆ sir,
ಎಂಟನೇ ತಾರೀಕು ಐತೆ sir.
ಎಲ್ಲಿ?
Bengaluru Freedom Park sir.
ಹಲವು ಶಾಸಕರಿಗೆ ಮತ್ತು ಸಚಿವರಿಗೂ ಎಲ್ಲ ಮನವಿ ಪತ್ರವನ್ನು ನಾವು ಕೊಟ್ಟಿದ್ದೀವಿ. ಯಾರೂ ಕೂಡ ಸರ್ಕಾರನ ಇದ್ರ ಬಗ್ಗೆ ಏನೂ ಎಚ್ಚೆತ್ಕೊಂಡಿಲ್ಲ. ಅದರ ಸಲುವಾಗಿ ನಾವು ಎಂಟನೇ ತಾರೀಕು ಪ್ರತಿಭಟನೆಯನ್ನು ಹಮ್ಮಿಕೋಬೇಕಂತ ಆಲ್ರೆಡಿ
ಹೋರಾಟ ಈ- ಹೋರಾಟ ಏನು ರೂಪುರೇಷೆ ಏನು?
ಆದ್ರೆ ನಿನ್ನೆ
ನೇಮಕಾತಿ ಮಾಡ ಮಾಡ್ಕೋಕತೆ ಆಗಿಲ್ಲ.
ಎಂಟು ವರ್ಷದಿಂದ ನೇಮಕಾತಿ ಆಗಲಿಲ್ಲ, ಅದರಿಂದ ಹೋರಾಟ ಮಾಡ್ತಾ ಇದ್ವಿ.
ಅಲ್ಲ, ನಿಮ್ಮ ಹೋರಾಟ ಯಾವ ರೀತಿ ಇರುತ್ತೆ?
ಯಾಕಂದ್ರೆ
ಮತ್ತೆ ಎಷ್ಟು ವರ್ಷ ಆದ್ರೂ ಏನು ಕೆಲಸ ಆಗಿಲ್ಲ ಅಂತೀರಾ?
ನಾವು ಆಗಿಲ್ಲ. ಆರ್ಥಿಕ ಇಲಾಖೆ ಒಳಗೆ ನಮ್ಮ ಆಲ್ರೆಡಿ ಹೋಗಿದೆ ಸರ್, ಅಲ್ಲಿಂದ ನೇಮಕಾತಿ ಬಂದಿಲ್ಲ. ಆದ್ರೆ ಆಗುವವರೆಗೂ ನಾವು ಅದನ್ನು ಹಿಂದೆ ತೆಗೆಯೋದಿಲ್ಲ ಹೋರಾಟ ಅನ್ನೋದು ನಮ್ಮ ಮುಖ್ಯ ಉದ್ದೇಶ.
ಉಗ್ರವಾದ ಹೋರಾಟ ಅನಿ- ಅನಿರ್ದಿಷ್ಟಾವಧಿ ಮಾಡ್ತಾ ಇದ್ದಾರೆ ಸರ್.
ಅನಿ- ಅನಿರ್ದಿಷ್ಟ ಹೋರಾಟ.
ಅನಿರ್ದಿಷ್ಟವಾಗಿ.
ಅನಿರ್ದಿಷ್ಟವಾದಂಥ ಹೋರಾಟ ಮಾಡ್ತೀವಿ ಸರ್. ಇವತ್ತೇನಪ್ಪ ಅಂತಂದ್ರೆ ಎಲ್ಲರೂ ಎಲ್ಲೆಡೆಯೂ ಆರೋಗ್ಯ ಮತ್ತು ಎಲ್ಲೆಡೆಯೂ ಆರೋಗ್ಯ ಎಂಬ ದೃಢ ಸಂಕಲ್ಪ ಈಡೇರ್ಬೇಕಾದ್ರೆ ಗ್ರಾಮೀಣ ಮಟ್ ಗ್ರಾಮೀಣ ಮತ್ತು ನಗರ ಪ್ರದೇಶದಲ್ಲಿ ಒಳಗೊಂಡು ಸಮಾಜಕ್ಕೆ ಆರೋಗ್ಯ ಸೇವೆ ಸಮರ್ಪಕವಾಗಿ ಮತ್ತು ಗುಣಾತ್ಮಕವಾಗಿ ನಿಟ್ಟಿನಲ್ಲಿ ಆರೋಗ್ಯ ನಿರೀಕ್ಷಣಾಧಿಕಾರಿಗಳ ಪಾತ್ರ ಅತಿ ಮುಖ್ಯವಾಗಿರುವಂಥ ದೃಷ್ಟಿಯೊಳಗೆ ಪ್ರಸ್ತುತ ದಿನಮಾನದಲ್ಲಿ ಸಾಂಕ್ರಾಮಿಕ ಮತ್ತು ಅಸಾಂಕ್ರಾಮಿಕ ರೋಗಗಳಾದ ಡೆಂಗು, ಚಿಕನ್ಗುನ್ಯಾ ಮತ್ತು ಮಲೇರಿಯಾ, ಕಾಲರಾ ಇನ್ನಿತರ ಹಲವಾರು ಪ್ರಕರಣಗಳು ಹೆಚ್ಚಾಗುತ್ತಿದೆ. ಈ ನಿಟ್ಟಿನಲ್ಲಿ ಗ್ರಾಮೀಣ ಭಾಗದಲ್ಲಿ, ಅದರಲ್ಲೂ ಗುಡ್ಡಗಾಡು ಪ್ರದೇಶದಲ್ಲಿ ಇಂದಿಗೂ ಕೆಲವೊಂದು ಅತ್ ಸರ್ಕಾರದ ಅತ್ಯುನ್ನತ ಆರೋಗ್ಯ ಸೇವೆಗಳು ಸರಿಯಾದಂತಹ ರೀತಿಯಲ್ಲಿ ಜನಸಾಮಾನ್ಯರಿಗೆ ತಲುಪಲು ಸಾಧ್ಯವಾಗುತ್ತಿಲ್ಲ. ಆರೋಗ್ಯ ಇಲಾಖೆಯಲ್ಲಿ ಸರಿಸುಮಾರು ಎರಡು ಸಾವಿರದ ಎಂಟುನೂರ ನಲವತ್ತೊಂಬತ್ತು ಹುದ್ದೆಗಳು, ಆರೋಗ್ಯ ನಿರೀಕ್ಷಣಾಧಿಕಾರಿ ಹುದ್ದೆಗಳು ಖಾಲಿ ಇವೆ. ಈ ನಿಟ್ಟಿನಲ್ಲಿ ಈ ಹುದ್ದೆಯನ್ನು ಭರ್ತಿ ಮಾಡಿಕೊಂಡಿದ್ದೇ ಆದಲ್ಲಿ ಸಾಂಕ್ರಾಮಿಕ ಮತ್ತು ಅಸಾಂಕ್ರಾಮಿಕ ರೋಗಗಳು ತಡೆಗಟ್ಟಲು ರ ಜೊತೆಗೆ ರಾಷ್ಟ್ರೀಯ ಆರೋಗ್ಯ ಕಾರ್ಯಕ್ರಮಗಳನ್ನು ಅಚ್ಚುಕಟ್ಟಾಗಿ ಅನುಷ್ಠಾನಕ್ಕೆ ತರಲು ಸಾಧ್ಯವಾಗುತ್ತದೆ. ಜೊತೆಗೆ ಈ ವಿಚಾರದ ಬಗ್ಗೆ ವ್ಯಾಸಂಗ ಮಾಡಿರುವ ವಿದ್ಯಾರ್ಥಿಗಳು, ಅಂದರೆ ನಾವು ಉದ್ಯೋಗ ಆಕಾಂಕ್ಷಿಗಳು, ಖಾಸಗಿ ವಲಯದಲ್ಲೂ ಕೂಡ ಯಾವುದೇ ತರಹ ಇಂದು ಉದ್ಯೋಗ ಅವಕಾಶ ಇರುವುದಿಲ್ಲ. ಆದ್ರೆ ಮಾತ್ರ ನಮಗೆ ಗೌರ್ಮೆಂಟ್ ಸೆಕ್ಟ್ರಲ್ಲಿ ಮಾತ್ರ ಈ ಒಂದು ಗೌರ್ಮೆಂಟ್ ಮಾತ್ರ ನೇಮಕಾತಿ ಮಾಡ್ಕೋಬೇಕು. ದಿನೇ ದಿನೇ ಈ ವ್ಯಾಸಂಗ ಮಾಡಿರುವಂಥವ್ರು ಆಕಾಂಕ್ಷಿಗಳು ವಯೋಮಿತಿ ಮೀರಾಕುಂತೈತಿ. ಇಲ್ಲೆಲ್ಲ ಫಾರ್ ಎಕ್ಸಾಂಪಲ್ ಬಂದಂಥವ್ರು ಈಗ at present thirty eight thirty nine ಇರುವಂಥದ್ದು. ಈ ಈ ವಾಸ್ತವ ಸ್ಥಿತಿ ಒಳಗೆ ಪ್ರಸ್ತುತ ಈಗ ಏನರ ನೇಮಕಾತಿ ಮಾಡಿಕೊಂಡಿದ್ದಲ್ಲಿ ಇವರು ಕೂಡ ಎಲಿಜಿಬಲ್ ಆಗ್ತಾರೆ. ಇಲ್ಲಪ್ಪ ಅಂತಂದ್ರೆ ನಿರಾಶ್ರಿತರಾಗಿ ಈ ಒಂದು ಕೋರ್ಸನ್ನು ಮುಗಿಸ್ಕೊಂಡು ಸುಮ್ಮನೆ ನಿರುದ್ಯೋಗಿಗಳಾಗ ಉಳಿತಾರೆ. ಇದಕ್ಕೆಲ್ಲ ನೇರ ಹೊಣೆ ಸರ್ಕಾರನ ಆಗಿರ್ತೈತಿ. ಆರೋಗ್ಯ ಮತ್ತು ಕುಟುಂಬ ಆರೋಗ್ಯ ನಿರೀಕ್ಷಣಾಧಿಕಾರಿ ಹುದ್ದೆಗಳನ್ನು ಭರ್ತಿ ಮಾಡಿಕೊಂಡಿದ್ದ ಅಲ್ಲಿ ಆದಲ್ಲಿ ಸಮರ್ಪಕವಾಗಿ ಮತ್ತು ಗುಣಾತ್ಮಕವಾಗಿ ಸೇವೆಯನ್ನು ಸಾರ್ವಜನಿಕ ನೀಡಬಹುದು. ಆದ್ದರಿಂದ ಈ ಹುದ್ದೆಗಳನ್ನು ಶೀಘ್ರವಾಗಿ ನೇಮಕಾತಿ ಮಾಡಬೇಕೆಂದು ನಾವು ಈ ಮೂಲಕ ಎರಡು ಸಾವಿರದ ಎಂಟು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಬೆಂಗಳೂರು ಫ್ರೀಡಂ ಪಾರ್ಕ್ನಲ್ಲಿ ಆಗ್ರಹ ಮಾ ಉಗ್ರವಾದಂಥ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ ಸರ್.
ಸರ್, ಅರ್ಹತೆ ಉಳ್ಳವರು ಎಷ್ಟು ಜನ ಇದ್ದಾರೆ ಸರ್?
ನಿಮ್ಮ ಸರ್
ಅರ್ಹತೆ ಇರೋರು ಎಷ್ಟು ಜನ ಇದ್ದಾರೆ ರಾಜ್ಯಾದ್ಯಂತ?
ರಾಜ್ಯದೊಳಗೆ ಸರಿಸುಮಾರು ಆರು ಸಾವಿರದ ಎಂಟುನೂರು ಜನ ಇದ್ದಾರೆ ಸರ್ ಕಲ್ತಂತವ್ರು ಸರ್. ಮೂರು ಸಾವಿರದ ತೊಂಬತ್ತೈದು ಜನ ಆಲ್ರೆಡಿ ವರ್ಕ್ ಮಾಡ್ತಾ ಇದ್ದಾರೆ ಸರ್. ಎರಡು ಸಾವಿರದ ಎಂಟುನೂರ ನಲವತ್ತೊಂಬತ್ತು ಖಾಲಿ ಇರುವಂಥ ಪೋಸ್ಟ್ ಇದ್ದವು ಸರ್. ಆರ್ಥಿಕ ಇಲಾಖೆ ಒಳಗೆ ನಮ್ಮ ಫೈಲ್ ಇತ್ತು ಸರ್. ಯಾವುದೇ ಥರ ಸರ್ಕಾರ ಅನುಮೋದನೆ ನೀಡ್ತಾ ಇಲ್ಲ. ಇಂಡಿಯನ್ ಹೆಲ್ತ್ ಪಬ್ಲಿಕ್ ಸ್ಟ್ಯಾಂಡರ್ಡ್ ಅಂದ್ರೆ ಪಿ I P H ಎಸ್ನ ಪ್ರಕಾರ ರಾಷ್ಟ್ರೀಯ ಆರೋಗ್ಯ ಕಾರ್ಯಕ್ರಮಗಳನ್ನು ಅನುಷ್ಠಾನಕ್ಕೆ ಪೂತಿ ಪ್ರತಿ ಆರೋಗ್ಯ ಕೇಂದ್ರಕ್ಕೆ, ಉಪಕೇಂದ್ರಕ್ಕೆ ಆರೋಗ್ಯ ನಿರೀಕ್ಷಣಾಧಿಕಾರಿಗಳು ಅವಶ್ಯಕವಾಗಿರುತ್ತಾರೆ. ಹತ್ತೊಂಬತ್ತು ನೂರ ನಲವತ್ತಾರರಲ್ಲಿ ಫೆಡ್ರಿಕ್ ಬೋರ್ ಸಮಿತಿಯು ಜನರ ಆರೋಗ್ಯ ಸುಧಾರಣೆ ಮಾಡಲು ಪ್ರತಿ ಆರೋಗ್ಯ ಕೇಂದ್ರಕ್ಕೆ ಒಬ್ಬ ಆರೋಗ್ಯ ನಿರೀಕ್ಷಣಾಧಿಕಾರಿಗಳ ಪಾತ್ರ ಅತ್ಯಂತ ಪ್ರಮುಖವಾಗಿದೆ ಎಂದು ವರದಿ ಹೇಳಿದೆ. ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಮಾಹಿತಿ ಪ್ರಕಾರ ರಾಜ್ಯದಲ್ಲಿ ಐದು ಸಾವಿರದ ಒಂಬೈನೂರ ಹದಿಮೂರು ಮಂಜೂರಾಗಿದ್ದು, ಅದರಲ್ಲಿ ಮೂರು ಸಾವಿರದ ತೊಂಬತ್ತೈದು ಹುದ್ದೆಗಳು ಭರ್ತಿಯಾಗಿರುತ್ತವೆ. ಪ್ರಸ್ತುತ ಎರಡು ಸಾವಿರದ ಎಂಟುನೂರ ನಲವತ್ತೊಂಬತ್ತು ಹುದ್ದೆಗಳು ಖಾಲಿ ಇದ್ದರೂ ಕೂಡ ಸರ್ಕಾರ ಯಾವುದೇ ತೆರನಾಗಿ ನೇಮಕಾತಿ ಕೈಗೊಂಡಿಲ್ಲ. ಸದರಿ ಹುದ್ದೆಗೆ ಹತ್ತೊಂಬತ್ತು ನೂರ ತೊಂಬತ್ತೇಳರವರೆಗೂ ಆರೋಗ್ಯ ಇಲಾಖೆಯಿಂದಲೇ ತರಬೇತಿ ನೀಡುತ್ತಿದ್ದು, ನಂತರ ವೃತ್ತಿಪರ ಶಿಕ್ಷ ಶಿಕ್ಷಣವಾಗಿ ಪರಿಗಣಿಸಿ ವೈದ್ಯಕೀಯ ಶಿಕ್ಷಣ ಇಲಾಖೆಯಿಂದ ಪ್ಯಾರಾಮೆಡಿಕಲ್ ಬೋರ್ಡ್ನಲ್ಲಿ ಅಡಿಯಲ್ಲಿ ಮೂರು ವರ್ಷದ ಡಿಪ್ಲೊಮಾ ಪದವಿಯನ್ನು ನೀಡಲಾಗುತ್ತದೆ. ಪ್ರಸ್ತುತ ಡಿಪ್ಲೊಮಾ ಇನ್ ಹೆಲ್ತ್ ಇನ್ಸ್ಪೆಕ್ಟರ್ ಕೋರ್ಸನ್ನು ಮುಗಿಸಿದ ನಾವುಗಳು ವಿದ್ಯಾರ್ಥಿಗಳಿಗೆ ಸರ್ಕಾರಿ ಮತ್ತು ಖಾಸಗಿ ವಲಯದಲ್ಲೂ ಕೂಡ ಉದ್ಯೋಗ ಸಿಗದೆ ಕಂಗಾಲಾಗಿದ್ದೇವೆ. ಈ ನಿಟ್ಟಿನಲ್ಲಿ ನಾವು ಒಂದು ಅನಿರ್ದಿಷ್ಟವಾದಂಥ ಒಂದು ಉಗ್ರವಾದಂಥ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದು, ನಮ್ಮ ಗದಗ ಜಿಲ್ಲೆ ಮತ್ತು ರಾಜ್ಯಾದ್ಯಂತ ಎಲ್ಲ ಬಂದ್ ನಿರುದ್ಯೋಗಿ ಯುವಕರು ಈ ಒಂದು ಪ್ರತಿಭಟನೆಗೆ ಬೆಂಬಲ ಕೊಡಬೇಕು ಮತ್ತು ಸರ್ಕಾರನೂ ಕೂಡ ಎಚ್ಚೆತ್ತುಕೊಂಡು ನಮಗೆ ನ್ಯಾಯ ನ್ಯಾಯಯುತವಾದಂಥ ಬೇಡಿಕೆಯನ್ನು ಈಡೇರಿಸಬೇಕು ಅಂತಂದು ತಮ್ಮ ಮೂಲಕ ನಾನು ಆಗ್ರಹ ಮಾಡ್ತಾ ಇದ್ದೀನಿ ಸರ್.
ಈಗ ನಿಮ್ ಖಾಲಿ ಇರೋ ಹುದ್ದೆಗಳು ಅಂತ ಏನ್ ಹೇಳ್ತೀರಿ, ಎರಡ್ ಸಾವಿರದ ಐದು ಏನ ಆರೋಗ್ಯ ನಿರೀಕ್ಷಣೆ ಅಷ್ಟೇ ಹೇಳ್ತೀರಿ?
ಹೌದು ಸರ್, ಆರೋಗ್ಯ ನಿರೀಕ್ಷಣಾಧಿಕಾರಿ ಹುದ್ದೆಗಳು.
ಆದ್ರ ನಿ- ನಿನ್ನೆ ಹೈಕೋರ್ಟಿಗೆ ನಿಮ್ಮ ರಂದೀಪ್ ಇವರು ಏನ್ ಹೇಳಿಕೆ ಕೊಡ್ತಾರ ಅಂದ್ರ ಲಿಖಿತ ಹೇಳಿಕೆ ಕೊಟ್ರ ಹದಿನಾಲ್ಕು ಸಾವಿರದ ಐನೂರ ಇಪ್ಪತ್ಮೂರು ಹುದ್ದೆ ಖಾಲಿ
ಹಾಂ ಸರ್.
ಅದು ಕೊಟ್ಟಿಲ್ಲ ಆರೋಗ್ಯ ಇಲಾಖೆ ಸರ್.
ಅದಾವು, ಹಂತ ಹಂತವಾಗಿ ನಾವು ತುಂಬ್ತೀವಿ ಅಂತ ಹೇಳಿ ನಿನ್ನೆ ಆರೋಗ್ಯ ಇದು ಕೊಟ್ರ, ಲಿಖಿತ ಹೇಳಿಕೆ ಕೊಟ್ರ ಅವರು ಹೈಕೋರ್ಟಿಗೆ.
ಈ ಥರ ಹೇಳಿಕೆ ಕೊಡಕ್ಕುಂತ ಸರ ಸರಿ ಸುಮಾರು ಎಂಟತ್ತು ವರ್ಷನ ಆಯ್ತು ಸರ್. ಈಗ ನಾವು ಬಿ ಜೆ ಪಿ ಗೌರ್ಮೆಂಟ್ ಆಗಿರ್ಬೋದು, ಸ ಕಾಂಗ್ರೆಸ್ ಗೌರ್ಮೆಂಟ್, ಯಾವ ಸರ್ಕಾರದ ಪರ ವಿರೋಧ ಬರೋದಿಲ್ಲ ಇಲ್ಲಿ.
ಬಿ ಜೆ ಪಿ ಗೌರ್ಮೆಂಟ್ ಇತ್ತು. ಹ್ಮ್
ಎಲ್ಲ ಅಧಿಕಾರಿಗಳು, ಎಲ್ಲ ಸಚಿವರು ಬರೋದು, ಹೇಳಿಕೆ ಕೊಡೋದು, ಹೋಗೋದು. ನಮ್ಗೇನಪ್ಪ ಅಂತಂದ್ರೆ ಆಶ್ವಾಸನೆಗೆ ಮಾತ್ರ ಸೀಮಿತ ಆಗೈತಿ ಇಲ್ಲಿವರೆಗೂ ಕೂಡ. ಅದನ್ನು ಕಾರ್ಯರೂಪಕ್ಕೆ ತರುವಂಥ ಮನಸ್ಸಿರುವಂಥವ್ರು ಯಾರೂ ಬರ್ತಾ ಇಲ್ಲ.
ಈಗ ನಾವು ಎರಡು ಬಾರಿ ಸ್ಟ್ರೈಕ್ ಮಾಡಿದ್ದೀವಿ ಆಲ್ರೆಡಿ.
ಏನು ಸರ್, ನಾವು ಪ್ರತಿಭಟನೆ ಮಾಡುವಂಥ ಸಂದರ್ಭದಲ್ಲೂ ಕೂಡ ಆರೋಗ್ಯ ಆಯುಕ್ತರು ಬಂದರು, ಇಲ್ಲ ನಿಮ್ಮದು ನಮ್ಗೆ ಎಸೆನ್ಷಿಯಲ್ ಐತಿ, ತಳಮಟ್ಟದಲ್ಲಿ ನೀವು ಆರೋಗ್ಯ ಶಿಕ್ಷಣ ಕೊಡುವಂಥವ್ರು, ನಿಮ್ಮ ಒಂದು ಅವಶ್ಯಕತೆ ನಮಗೆ ಐತಿ, ನಾವು ನೇಮಕಾತಿ ಮಾಡ್ಕೊಳ್ತೀವಿ ಅಂತಂದು ಹೇಳಿದರು. ಆ ಸಂದರ್ಭದೊಳಗೆ ಸುಧಾಕರ್ ಅವರು ಕೂಡ ನಿಮ್ಮ ನೇಮಕಾತಿ ಮಾಡ್ಕೊಳ್ತೀವಿ, ಪೂರ್ಣ ಪ್ರಮಾಣದಲ್ಲಿ ಆಗಿಲ್ಲ ಅಂದ್ರೂ ಕೂಡ ಹಂತ ಹಂತವಾಗಿ ನೇಮಕಾತಿ ಮಾಡ್ಕೊಳ್ತೀವಿ ಅಂತಲೂ ಹೇಳಿದರು. ಏನು ಸರ್?
ಈಗ ನಿಮ್ದು ಅನಿರ್ದಿಷ್ಟ ಹೋರಾಟ ಕೊನೆ ಹಂತ.
ಹೌದು ಸರ್.
ಹೌದು ಸರ್. ಈಗ ರಾಜ್ಯದೊಳಗ ಹದಿನೇಳು ಸಾವಿರ ಡೆಂಗ್ಯೂ ಕೇಸಸ್ ಅದಾವ ಸರ್. ಇದಕ್ಕೆಲ್ಲ ಯಾರು ಹೊಣೆ ಗೊತ್ತನ್ ಸರ್? ಈ ನಮ್ಮ ಪೋಸ್ಟ್ ಅಪ್ಲಿಕೇಶನ್ ತೊಗೊಳೋದಕ್ಕಾಗಿದ್ದು ನೋಡಿ ಸರ್, ಇದೆಲ್ಲ ಇಷ್ಟಾಗಿದ್ದು.
ಪ್ರೈವೇಟ್ ಸೆಕ್ಟರ್ ಒಳಗೆ ನಮ್ಮಲ್ಲಿ ಜಾಬ್ ಇರ್ಲಾರ್ದಕ್ಕೆ ಕಾರಣ ಏನಂದ್ರೆ ನಾವು ರೋಗವನ್ನು ಬರೋಕೆ ಮುಂಚೆನೇ ತಡೆಗಟ್ಟೋರು.
ಪ್ರೈವೇಟ್ ಸೆಕ್ಟರ್ ಒಳಗೆ ಕೆಲಸ ಇಲ್ರಿ.
ಅದಕ್ಕಾಗಿ ಪ್ರೈವೇಟ್ ಒಳಗೆ ಪ್ರೈವೇಟ್ ಒಳಗೆ ನಮ್ಗೆ ಜಾಬ್ ಅವಶ್ಯ ಇಲ್ಲ.
ಅವಾಗೆಲ್ಲ ಇಲ್ಲ
ಔಟ್ಸೋರ್ಸ್ ತಗೊಂಡಿಲ್ವಾ?
ಹೌದು ಸರ್.
ಸರ್.
ಇಲ್ಲ ಸರ್.
ಮಲೇರಿಯಾ ಡಾಕ್ಟರ್ ಅಂತ ಇರ್ತಿದ್ರು ಸರ್ ಅವಾಗೆಲ್ಲ. ಈಗ ಯಾವ ಪೋಸ್ಟೂ ಇಲ್ಲ. ಊರೊಳಗ ಫಾಗಿಂಗ್ ಮಾಡ್ತಿದ್ರು, ಎಲ್ಲ ಕೊಳಚೆ ಪ್ರದೇಶಗಳನ್ನ ಎಲ್ಲ ಪ್ರತಿಯೊಂದನ್ನು ಹೋಗ್ಲಾಡಿಸ್ತಿದ್ರು.
D S powder D
ಈಗ ಯಾವುದೇ ಥರ ಏನೂ ಇಲ್ಲ ಇಲ್ಲ ಸರ್ ಒಟ್ಟ. ಹಿಂಗಾಗಿ ಡೆಂಗ್ಯೂ, ಮಲೇರಿಯಾ, ಚಿಕನ್ ಗುನ್ಯಾ ಈ ಥರ ಸಾಂಕ್ರಾಮಿಕ ಸಾಂಕ್ರಾಮಿಕ ರೋಗಗಳು ಹೆಚ್ಚಾಗತ್ತವೆ ಸರ್.
ಸರ್ಕಾರ ಡೆಂಗು ವಿಫಲ ಆಗಕ್ಕೆ ಕಾರಣ ಹೆಲ್ತ್ ಇನ್ಸ್ಪೆಕ್ಟರ್ ಪೋಸ್ಟನ್ನು ತುಂಬಲಾರದ ಕಾರಣ.
ತುಂಬಲಾರ್ದಕ್ಕಾಗೈತೆ ಸರ್.
ಇವತ್ತು ಸರ ಈ ಒಂದು ಎರಡು ಸಾವಿರದ ಎಂಟುನೂರ ನಲವತ್ತೊಂಬತ್ತು ಪೋಸ್ಟು, ಇದಕ್ಕೆ ಸಂಪೂರ್ಣ ವೆಚ್ಚ ಎಷ್ಟಪ್ಪ ಅಂತಂದ್ರೆ ನೂರ ಇಪ್ಪತ್ತು ಕೋಟಿ ವೆಚ್ಚ. ಅದು ಸರ್ಕಾರಕ್ಕೆ ಹೊರೆ ಅನ್ನುವಂಥ ಒಂದು ಪ್ರಶ್ನೆ ಹೊಳೆಯಲು ಬರ್ತೈತಿ. ಇಲ್ಲ ಅಷ್ಟು ಬಜೆಟ್ ಇಲ್ಲ ಅನ್ನುವಂಥ ಅಧಿಕಾರಿ ವರ್ಗದವರು ನಮಗೆ ತಿಳಿಸ್ತಾರೆ. ಅಂಥ ಸಂದರ್ಭದೊಳಗೆ ಇವತ್ತೇನಾರ ಫಂಡಮೆಂಟಿಕ್ ಡಿಸೀಸ್ ಬಂದಂಥ ಸಂದರ್ಭದೊಳಗೆ, ಫಾರ್ ಎಕ್ಸಾಂಪಲ್ ಒಂದು ಕೋವಿಡ್ ಬಂದಂಥ ಸಂದರ್ಭದೊಳಗೆ ಒಂದು ಮಾಸ್ಕನ್ನು ಖರೀದಿ ಮಾಡಬೇಕು ಅಂತಂದ್ರೆ ಸಾವಿರಾರು ಕೋಟಿ ವೆಚ್ಚ ಮಾಡುವಂಥ ಸರ್ಕಾರ ಇವತ್ತು ನಿರುದ್ಯೋಗಿಗಳಿಗೆ ಎರಡು ಸಾವಿರದ ಎಂಟುನೂರ ನಲವತ್ತೊಂಬತ್ತು ಪೋಸ್ಟನ್ನು ನೇಮಕಾತಿ ಮಾಡ್ಕೊಳ್ಳೋದಕ್ಕೆ ವಿಳಂಬನೆ ಧೋರಣೆ ಮಾಡ್ತಾ ಇದೆ ಅಂತಂದ್ರೆ, ಚುನಾವಣೆ ಪೂರ್ವ ಇಪ್ಪತ್ನಾಲ್ಕು ಗಂಟೆ ಒಳಗೆ ನಾವು ನಿಮ್ಮನ್ನು ನೇಮಕಾತಿ ಮಾಡ್ಕೊಳ್ತೀವಿ, ಎಲ್ಲ ನಿರುದ್ಯೋಗಿಯನ್ನ ನಿರುದ್ಯೋಗಿಗಳನ್ನ ನಾವು ಉದ್ಯೋಗ ಕೊಟ್ಟು ನೇಮಕಾತಿ ಮಾಡ್ಕೊಳ್ತೀವಿ ಅನ್ನುವಂಥ ಏನು ಅವರು ಚುನಾವಣೆ ಪೂರ್ವ ಆಶ್ವಾಸನೆ ಕೊಟ್ಟಿದ್ರು, ಅದು ಆಶ್ವಾಸನೆ ಮಾತ್ರ ಸೀಮಿತವಾಗಿದೆ. ಅದು ಬಿ ಜೆ ಪಿ ಸರ್ಕಾರ ಇರ್ಬೋದು ಅಥವಾ ಕಾಂಗ್ರೆಸ್ ಸರ್ಕಾರ ಇರ್ಬೋದು, ನಾವು ಸರ್ಕಾರದ ಪರ ವಿರೋಧ ಚ ಹೇಳಂಗಿಲ್ಲ. ನಮ್ಗೇನಪ್ಪ ಅಂತಂದ್ರೆ ನಮ್ಮದು ನ್ಯಾಯಯುತವಾದಂಥ ಬೇಡಿಕೆ ಐತಿ. ಆ ಒಂದು ಬೇಡಿಕೆಯನ್ನು ಸಂಪೂರ್ಣವಾಗಿ ನ್ಯಾಯಯುತವಾಗಿ ಸರ್ಕಾರ ಈಡೇರಿಸ್ಬೇಕು ಅಂತಂದು ನಾವು ಇದೇ ಎಂಟನೇ ತಾರೀಕು ಉಗ್ರವಾದಂಥ ಹೋರಾಟ ಹಮ್ಮಿಕೊಂಡಿದ್ದೀವಿ ಸರ. ಅದಕ್ಕೆ ತಾವು ಕೂಡ ನಮ್ಗೆ ಬೆಂಬಲ ಕೊಡಬೇಕು ಆ ಪ್ರತಿಭಟನೆಯ ಸಂದರ್ಭದೊಳಗೆ ಅಂತಂದು ಈ ಮೂಲಕ ತಮ್ಮಲ್ಲಿ ಆಗ್ರಹ ಮಾಡ್ತಾ ಇದ್ದೀನಿ ಸರ್.
ಈ ಗದಗ ಜಿಲ್ಲೆಯಲ್ಲಿ ಎಷ್ಟು ಜನ ಅಂತ ಇರ್ತಂದ್ರೆ ಸರ್?
ಗದಗ ಜಿಲ್ಲೆಯಿಂದ ಸುಮಾರು ಒಂದು ಎರಡು ನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ನಾವು ಪ್ರತಿಭಟನೆ ಸೇರ್ತೀವಿ ಸರ್. ರಾಜ್ಯಾದ್ಯಂತ ಒಂದು ಮೂರು ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಪ್ರತಿಭಟನೆ ಸೇರ್ತಾ ಇದ್ದೀವಿ sir.
The Friday Times News, Gadag.